ಯಾಕೆಂದ್ರೆ ನನ್ನ ಗರ್ಲ್ ಫ್ರೆಂಡ್ನ ಆಕ್ಚುಲಿ ಅವ್ರು ಮದುವೆ ಮಾಡ್ಕೊಂಡ್ಬಿಟ್ಟು ಆ ಸೆಕ್ಸಿ ಬೇಬೆ. ಹಾಗೇನೆ ಇಲ್ಲಿ ಇನ್ನೊಂದು ಸೆಕ್ಸಿ ಬೇಬೆ ಅದೆ. ನಾಲ್ಕು ಜನ ಹುಡುಗಿರ್ ಕೂತಿದಾರೆ, ಖಂಡಿತ ನಿಮ್ಗಲ್ಲ, ನಿಮ್ ಹಿಂದೆ ಒಂದು ಕ್ಯೂಟ್ ಆಗಿರೋದು ನೋಡ್ರಿ, ಆಪಲ್ ತರ ಇದೆ. ಆ, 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 ಐ, ಟ್ರ್, I, I. ಅಲ್ಲ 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 ಅಲ್ಲ.
ಮಗ, ಇವತ್ತಿನ ನೋಡಕ್ಕೆ ಹೆಣ್ಣಿನ ಕಡೆಯವ್ರು ಬತ್ತವ್ರೆ. ಅವ್ರ ಬೈಕ್ ಕೊಟ್ರೆ ಕಾರ್ ಕೇಳು, ಫ್ಯಾನ್ ಕೊಟ್ರೆ ಎಸಿ ಕೇಳು, ಏನೇ ಕೊಟ್ರು ಡಬಲ್ ಕೇಳು.
ಆಯ್ತಪ್ಪ.
ನಾವು ವರದಕ್ಷಿಣೆಯಲ್ಲಿ ಬೈಕ್ ಕೊಡ್ತೀವಿ.
ಇಲ್ಲ, ನಂಗೆ ಕಾರ್ ಬೇಕು.
ಸರಿ ಆಯ್ತು, ಇಟ್ಕೋ ಹೋಗ್ಲಿ. ಮತ್ತೆ ಒಂದ್ ಫ್ಯಾನ್ ಕೊಡ್ತೀವಿ.
ಇಲ್ಲ, ನಂಗೆ ಎಸಿ ಬೇಕು.
ಲೋ, ನಮ್ ಮಗಳನ್ ಕೊಡ್ತಿದೀವಲ್ಲ.
ಇಲ್ಲ, ನಂಗೆ ಅವ್ರ ಅಮ್ಮ ಬೇಕು.
ಎಷ್ಟು ಜನ ಹುಟ್ಟಿದ್ ನನ್ನ ಮಗನಲ್ಲ ಅವ್ನ ಅಮ್ಮ ಹುಚ್ಚಿಟಿ ಕರು ಇಡೀ ದೇಶದಾಗೆ ಸಿಗಲ್ಲ.
ಶಿವಣ್ಣನ ಬಗ್ಗೆ ಮಾತಾಡಿದ್ರೆ, ಶಿವಣ್ಣನ ಬಗ್ಗೆ ಮಾತಾಡಿದ್ರೆ 1 ಗಂಟೆ ಅಲ್ಲ 2 ಗಂಟೆ ಆಗಿರ್ಲಿ, ಕಮಾಂಡ ತರ ಕಾಪಾಡ್ತೀನಿ. ಅವ್ರ ಬಗ್ಗೆ ತಪ್ಪಾಗಿ ಮಾತಾಡಿದ್ರೆ, ಅವ್ರ ಬಗ್ಗೆ ತಪ್ಪಾಗಿ ಮಾತಾಡಿದ್ರೆ ಮಹಾಕಾಳಿ ಆಗೋಯ್ತೀನಿ.
ಮಾಡಿ.